ತುಂಬ ಸಂತೋಷ ಆಗ್ತದೆ. ಯಾಕಂದರೆ ಭೀಮನಪ್ಪನವ್ರನ್ನ ಇವತ್ತು KPCC president ಅಂತ, ವೈಸ್ ಪ್ರೆಸಿಡೆಂಟ್ ಆಗಿ ನಮ್ಮ DK Shivakumar ಅವರು ರೆಕಗ್ನೈಸ್ ಮಾಡಿದ್ದಾರೆ. ಅವರ 48 ವರ್ಷದ ಸುದೀರ್ಘ ರಾಜಕಾರಣನ ಇವತ್ತು ರೆಕಗ್ನೈಸ್ ಮಾಡಿ ಅವ್ರನ್ನ ವೈಸ್ ಪ್ರೆಸಿಡೆಂಟ್ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಸ್ನೇಹಿತರನ್ನೆಲ್ಲ ಕರೆಸಿ ಇವತ್ತೊಂದು ನಾವು ಈ ಸಿಹಿ ಸುದ್ದಿನ ಅವ್ರಿಗೆ ಶೇರ್ ಮಾಡಬೇಕು ಅಂತ ಶೇರ್ ಮಾಡಿದ್ದೀವಿ. ಸೊ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಹಾಗೂ ಇನ್ನೊಂದು ವಿಚಾರ ಏನಂದ್ರೆ, ನಾಳೆ ನಾಮಿನೇಷನ್ ಆಗ್ತಾಯಿದೆ ನಮ್ಮ ಪಾರ್ಟಿ ವತಿಯಿಂದ. ಇವತ್ತೆಲ್ಲ ನಿಮಗೆಲ್ಲ ವಿದ್ಯಮಾನಗಳು ಗೊತ್ತಿದೆ. ಕಳೆದ 4-5 ದಿವಸದಿಂದ ಸ್ವಲ್ಪ ಎರಡು ಗುಂಪಾಗಿ ಎರಡು ಗುಂಪು ಗಲಾಟೆ ಮಾಡ್ಕೊತಾ ಇದೆ ಅಂತ. ಹಾಗಾಗಿ ನನಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದಂಥ ಸುಧಾಕರ್ ಆಗ್ಬೋದು, ಮಾನ್ಯ ಶಿವಕುಮಾರ್ ಅವರಾಗ್ಬೋದು, ಕೃಷ್ಣ ಬೈರೇಗೌಡರು ಆಗ್ಬೋದು, ಅವರೆಲ್ಲ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಏನಂದ್ರೆ, ಇಬ್ಬರನ್ನು ಸೇರಿಸಿ ಒಂದು ಮಾಡಿ ಈ ಎಲೆಕ್ಷನ್ಸ್ ಏನಿದೆಯೋ ಒಡೆದ ಮನೆನ ಒಂದು ಮನೆ ಮಾಡಿ ಅದನ್ನ ಗೆಲ್ಸ್ಕೊಂಬರುವಂಥ ಜವಾಬ್ದಾರಿ ನಮ್ಮ ತಲೆ ಮೇಲೆ ಹಾಕಿದ್ದಾರೆ. ಹಾಗಾಗಿ ನಾನು ಎಲ್ಲಾನು ನಮ್ಮ ಮುಖಂಡರನ್ನೆಲ್ಲ ಕರೆಸಿ ಇವತ್ತೆಲ್ಲ ಮಾತಾಡಿ ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ನೀವು ಯಾವುದೇ ಗುಂಪನ್ನ ಅಂತ ಅಂದ್ಬಿಟ್ಟು ಹೇಳಕ್ ಹೋಗ್ಬೇಡಿ, ಇದು ನಮ್ದು ಕಾಂಗ್ರೆಸ್ ಗುಂಪು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಹೋಗಿ ಅನ್ನೋ ಥರ ನಾವು ಅವ್ರಿಗೆ ಸೂಚನೆ ಕೊಡ್ತೀವಿ. ಹಾಗೂ ನಾಳೆ ನಾಮಿನೇಷನ್ ಕೂಡ ಎಲ್ಲರೂ ಸಂತೋಷವಾಗಿ ಬರ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಒಪ್ಕೊಂಡಿದ್ದಾರೆ. ಸೊ ಯಾವುದೇ ಥರದ ಭಿನ್ನಾಭಿಪ್ರಾಯನ ನೀವು ಅಲ್ಲಿ ತೋರಿಸ್ಬಾರ್ದು. ಒಂದು ಮನೆ ಅಂತ ಅಂದ್ಬಿಟ್ಟು ಒಂದೇ ಪಾರ್ಟಿ ಅನ್ನೋ ಥರ ಬಿಂಬಿಸ್ಬೇಕು ಅನ್ನೋ ಥರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಹಾಗೆ ನಾನು ಅವರ ಇಬ್ಬರ ಮುಖಂಡರನ್ನು ಕೂಡ ನಾವು ಮೀಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ನಾವು ಶುಕ್ರವಾರ ಮೀಟ್ ಮಾಡಿ ಅವರ ಭಿನ್ನಾಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳೇನಿದೆಯೋ ಅಪ್ಪ ಅವ್ರ ಮುಂದೆ ಹಾಕಿ ಅದನ್ನ ಸಾಲ್ವ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ಅದುವರೆಗೂ ಕೂಡ ಕಾರ್ಯಕರ್ತರಿಗೆ ಏನಂದ್ರೆ, ದಯವಿಟ್ಟು ನೀವು ಸ್ವಲ್ಪ, ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಅವ್ರು ಬರಬಾರ್ದು ಇವ್ರು ಬರಬಾರ್ದು ಅನ್ನೋ ಥರ ಎಲ್ಲೂ ಸ್ಟೇಟ್ಮೆಂಟ್ ಕೊಡೋದು ಬೇಡ. ಯಾಕಂದ್ರೆ ಎಲ್ಲರೂ ಸೇರಿದ್ರೇನೆ ಪಾರ್ಟಿ ಒಗ್ಗಟ್ಟಾಗೋದು ಕೂಡ. ನಾವು ಒಬ್ಬರೇ ಓಟ್ ಹಾಕಿದ್ರೆ ಪಾರ್ಟಿ ಗೆಲ್ಲೋದಿಲ್ಲ. ಇವತ್ತು ಪರಿಸ್ಥಿತಿ ಸಿಗರೇಟ್ ಪರಿಸ್ಥಿತಿ ಯಾಕಾಗಿದೆ ಅಂತ ಕೂಡ ಅದನ್ನ ಕರೆಕ್ಟಾಗಿ ನಾವು ವಿಮರ್ಶೆ ಮಾಡಿದ್ರೆ ಇವತ್ತೆಲ್ಲರಿಗೂ ಗೊತ್ತಿರೋದೇನಂದ್ರೆ ಇಬ್ಬರು ಜಗಳ ಮೂರನೇ ಒಂದು ಲಾಭ ಅನ್ನೋ ಥರ ಆಗಿದೆ. ಅದಾಗಬಾರ್ದು ಅನ್ನೋದು ನಾವು ಇವತ್ತಿನ ಒಂದು ವಿಮರ್ಶೆ. ಆ ವಿಮರ್ಶೆ ಪ್ರಕಾರ ನಾವು ಎಲ್ಲರಿಗೂ ಸೊ ಎಲ್ಲರಿಗೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ಯಾರು ಬಂದ್ರೂ ನಮ್ಮ ಪಾರ್ಟಿಗೆ ಸ್ವಾಗತ ಮಾಡಿ, ಸಣ್ಣವರಾಗ್ಬೋದು ದೊಡ್ಡವರಾಗ್ಬೋದು ಯಾರು ಆಗಲಿ ನೀವು ಕರೆದು ಅವ್ರಿಗೆ ಗೌರವ ಕೊಟ್ಟು ನಮ್ಮ ಪಾರ್ಟಿಯಲ್ಲಿ ಇಸ್ಕೊಳ್ಳಿ, ಪಾರ್ಟಿಯಲ್ಲಿ ಎಲ್ಲರೂ ದುಡೀರಿ. ಅದಾದ್ಮೇಲೆ ಅವ್ರವ್ರ ವಿಚಾರ. ಯಾಕಂದ್ರೆ ಹೈಕಮಾಂಡ್ ಅನ್ನೋದಿದೆ. ಹೈಕಮಾಂಡ್ ಬಂದಾಗ 4 ವರ್ಷ ಆದ್ಮೇಲೆ, ಇನ್ನು MLA election 4 ವರ್ಷ ಆದ್ಮೇಲೆ ಅವತ್ತಿನ ಪರಿಸ್ಥಿತಿ ಏನೇನು ಬರುತ್ತೋ ಗೊತ್ತಿಲ್ಲ. ಆವತ್ತಿನ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಅವ್ರು ಡಿಸೈಡ್ ಮಾಡ್ತಾರೆ. ಆವತ್ತಿನ ಪರಿಸ್ಥಿತಿ ನಡ್ಕೊಂಡು ಹೋಗ್ಲಿ. ಬಟ್ ಇರೋವರೆಗೂ ಜೊತೆಲಿ ಒಗ್ಗಟ್ಟಾಗಿ ಹೋಗ್ಬೇಕು ಅನ್ನೋದಕ್ಕೆ ನಾವು ಒಂದು ಎಫರ್ಟ್ ಹಾಕ್ತಾ ಇದ್ದೀವಿ. ಇಬ್ಬರನ್ನು ಸೇರಿಸ್ಬೇಕು ಅನ್ನೋದು ಒಂದು ಎಫರ್ಟ್ ಹಾಕ್ತಾ ಇದ್ದೀವಿ.
ಮತ್ತೆ ಮುಂದೆ ಈ ಕ್ಷೇತ್ರದಲ್ಲಿ ಮತ್ತೆ ಮುಂದುವರಿತಾರೆ.
ಇವತ್ತಿನ ಪರಿಸ್ಥಿತಿ ಎಲ್ಲರಿಗೂ ಗೊತ್ತಿದೆ, ಗೊಂದಲಮಯ ಆಗಿದೆ. ಸೊ ಅದಕ್ಕೆ ಎಲ್ಲ ನಮ್ಮ ಮುಖಂಡರು ಕೂಡ ನಮ್ಮಲ್ಲಿ ಗಲಾಟೆ ಮಾಡ್ತಾರೆ, ಯಾಕೆ ನಿಮ್ಮ ಮನೆ ತಂದವ್ರು ಯಾರು ಬರ್ತಾ ಇಲ್ಲ ಅಂತ. ಈಗ ನಾವು ಬೇರೆ ಬೇರೆ ಕಾರಣಗಳಿಂದ ಅಪ್ಪ ಅವರ ಆರೋಗ್ಯ ಪರಿಸ್ಥಿತಿ ನೋಡಿಕೊಂಡು ನಾವು ಡಿಸೈಡ್ ಮಾಡಿದ್ವಿ ದೂರ ಇರಬೇಕು ಅಂತ. ಇವತ್ತು ಜವಾಬ್ದಾರಿ ಕೊಟ್ಟಿದ್ದಾರೆ, ಪಾರ್ಟಿನ ಒಂದು ಮಾಡಿ ಕರ್ಕೊಂಡು ಹೋಗ್ಬೇಕು ಅಂತ ಜವಾಬ್ದಾರಿ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ನಾವು ಬಾಧ್ಯರಾಗಿ MP election ಆದಮೇಲೂ ಕೂಡ ಲೋಕಲ್ ಬಾಡಿ ಎಲೆಕ್ಷನ್ಸ್ ಬರ್ತವೆ. ಯಾಕಂದರೆ ಮುಂದೆ ಬರುವಂಥ ಎಲೆಕ್ಷನ್ಸ್ ಯಾವುದೇ ಆಗ್ಬೋದು. ಅದಕ್ಕೆ ನಾವು ಆಲ್ರೆಡಿ ಹೇಳಿದ್ದೀವಿ ಕೂಡ ನಮ್ಮ ಪಾರ್ಟಿ ವರ್ಕರ್ಸ್ಗೆ, ನೋಡ್ರಪ್ಪ ಏನೇ ಇದ್ರು ಕೂಡ ನಾವು ಮುಂದೆ ಇರ್ತೀವಿ, ಅವ್ರನ್ನ ಸರಿ ಮಾಡಿ ಜೊತೆಲಿ ಕರ್ಕೊಂಡು ಹೋಗೋಣ ಅನ್ನೋ ಥರ ನಾವು ಸೂಚನೆ ಕೂಡ ಕೊಟ್ಟಿದ್ವಿ.
ವಿಧಾನಸಭೆ ಚುನಾವಣೆಯಲ್ಲಿ ಈ ಕೆಲಸ ನಡೀಲಿಲ್ಲ. ಆಗಲೂ ಕೂಡ ಇದೇ ಬಂಡಾಯ ಇತ್ತು, ಇದೇ ಇದ್ದಾಗ ಯಾರು ಕೂಡ ಪ್ರಯತ್ನ ಮಾಡಿ ಇಬ್ಬರು ಬಂದ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಪಕ್ಷದಲ್ಲಿ ಹಿನ್ನಡೆ ಆಯಿತು. ಮತ್ತು ಈಗ ಯಾಕೆ?
ಈಗ ಯಾಕೆ ಅಂತಂದ್ರೆ, ಈಗ ಮೊದಲು ಪುಟ್ಟಾಂಜನಪ್ಪನವರು ಕಾಂಗ್ರೆಸ್ ಪಾರ್ಟಿ ಅಂತ ಐಡೆಂಟಿಫೈ ಮಾಡಿರಲಿಲ್ಲ. ಈಗ ಅವರು ಅಫಿಷಿಯಲ್ ಆಗಿ ಕಾಂಗ್ರೆಸ್ ಪಾರ್ಟಿಗೆ ಜಾಯ್ನ್ ಆಗೋದಕ್ಕೆ ಒಂದು ಉತ್ಸಾಹ ತೋರಿಸ್ತಾ ಇದ್ದಾರೆ. ಆ ಉತ್ಸಾಹದಲ್ಲಿ ನಾವು ಏನಂದ್ರೆ, ಈಗ ಅವರು ದೊಡ್ಡವ್ರ ಹತ್ರನೂ ಕೂಡ ಮಾತಾಡಿದಾಗ, ಹೈಕಮಾಂಡ್ ಹತ್ರ ಮಾತಾಡಿದಾಗ ಕೂಡ ಇಬ್ಬರೂ ತಂದೆ ಆದ ಒಪಿನಿಯನ್ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಕೂಡ. ಈಗ ನಾವು ಅವರಿಬ್ಬರನ್ನ ಒಪಿನಿಯನ್ ನಾವು ಕನ್ಸಿಡರ್ ಮಾಡಿ ಇಬ್ಬರನ್ನು ಜೊತೆ ಸೇರಿಸಿ ಮಾಡಲಿಲ್ಲ ಅಂದ್ರೆ ಮುಂದೆ ಕೂಡ ಇದೇ ಪರಿಸ್ಥಿತಿ ಬರುತ್ತೆ. ಅದರಲ್ಲೇನು ನಾವು ಎರಡನೇ ಡೌಟೇ ಇಲ್ಲ ಅದರಲ್ಲಿ. ಯಾಕಂದ್ರೆ ಡ್ಯಾಮೇಜ್ ಕಂಟ್ರೋಲ್ ಇನ್ನು 4 ವರ್ಷ ಆಗ್ಬೋದು. ಅಥವಾ ಇದನ್ನ ಮೊದಲನೇ ಹೆಜ್ಜೆ ಅಂತಾನೆ ಅನ್ಕೊಳ್ಳೋಣ. ನಾವು ಲೋಕಸಭಾ ಎಲೆಕ್ಷನ್ ಅಲ್ಲಿ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ಏನಂದ್ರೆ ಮುಂದೆ ಬರೋ 4 ವರ್ಷದ ಎಲೆಕ್ಷನ್ಸ್ಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡಿ ಸರಿ ಮಾಡೋದಕ್ಕೆ ಆಗುತ್ತೆ ಆಗ್ಲಿ ಅನ್ನೋ ಥರ ನಾವು ನಮ್ಮ ಪ್ರಯತ್ನ ಮಾಡ್ತೀವಿ.
ಭದ್ರಕೋಟೆ ಅಂತ. ಈ ಭದ್ರಕೋಟೆ ಆಗಿದ್ದ ಕಾಂಗ್ರೆಸ್ ಪಕ್ಷ ರಾಜ್ಯ ಮುಖಂಡರನ್ನೇ ಇದನ್ನ ವಿಭಾಗ ಮಾಡಿ ಗುಂಪುಗಳು ಮಾಡಿದ್ದಾರೆ ಅನ್ನುವಂಥ ಮಾತು ಕೇಳ್ಬಂತೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಈಗ ಏನಾಗುತ್ತಂದ್ರೆ, ಈಗ ಒಂದು ಮನೆಯಲ್ಲಿ ತಂದೆ ತಾಯಿ ಇರ್ತಾರೆ. ತಂದೆಗೆ ದುಡಿಯೋರು ನೋಡಿದ್ರೆ ಇಷ್ಟ, ತಾಯಿಗೆ ಪ್ರೀತಿ ಮಾಡೋರೆಲ್ಲ ಚಿಕ್ಕವ್ರು ನೋಡಿದ್ರೆ ಇಷ್ಟ. ಹಾಗೇನೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಒಂದು ಮೊದಲಿಂದ ದೊಡ್ಡ ಪಾರ್ಟಿ. ಅದರಲ್ಲಿ ಏನಾಗುತ್ತಂದ್ರೆ ಅವರು ಈ ಕಡೆ ಗಮನ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಬಟ್ ಏನಾಗುತ್ತಂದ್ರೆ ಅಲ್ಲಿ ಅವರು ಯಾರು ನೋಡ್ತಾ ಇರ್ತಾರೋ ಕೆಲವು ಸತ ಕೆಲವು ಕಾರಣಗಳಿಂದ ಅವರು ಅವ್ರಿಗೆ ಫೇವರ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆದರೆ ನಾನು ಇವತ್ತಿಗೂ ವಿಷಾದ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾನು ಇಲ್ಲ ಒಂದ್ ಹತ್ರ ನಾನು I feel sorry for that. ಏನಂದ್ರೆ ನಮ್ಮಲ್ಲಿ ಹೈಕಮಾಂಡ್ ಅವರು ಒಂದು ಲಾಸ್ಟ್ ವಿಧಾನಸಭೆ ಎಲೆಕ್ಷನ್ಸ್ನಲ್ಲಿ ಒಂದು ಮಾಡೋದಕ್ಕೆ ಒಂದು ಎಫರ್ಟ್ ಹಾಕಿದ್ರೆ ಇವತ್ತು ನಾವು ಕಳ್ಕೊಳ್ಳೋಂಥ ನೆಸೆಸಿಟಿ ಇರ್ತಾ ಇರ್ಲಿಲ್ಲ. ಇದು ಸತ್ಯ. ಅದನ್ನ ನಾವು ಸತ್ಯನ ಅಕ್ಸೆಪ್ಟ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮುಂದೆ ಬರೋ ಎಲೆಕ್ಷನ್ಸ್ಗೆ ನಾವು ಇವತ್ತಿಂದ ಪ್ರಿಪೇರ್ ಆದ್ರೆ ಒಳ್ಳೇದು. ಅದಕ್ಕೋಸ್ಕರ ನಾವು ನಮ್ಮ ಕಡೆಯಿಂದ ಒಂದು ಅಳಿಲು ಸೇವೆನ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅವ್ರವ್ರ ಹೆಸರು ಹೇಳೋದು ಅದು ಸಹಜ. ಯಾಕಂದ್ರೆ ಈಗ ಅವ್ರವ್ರ ಗುಂಪುಗಾರಿಕೆ ಅನ್ನೋದು ಇದ್ದೇ ಇದೆ, ಯಾವ ಪಾರ್ಟಿಯಲ್ಲಿ ಇಲ್ಲ, ಎಲ್ಲ ಪಾರ್ಟಿಯಲ್ಲಿ ಇದ್ದೇ ಇದೆ.
ಆದ್ರೆ ಇಲ್ಲಿ ಲೋಕಲ್ ವೋಟರ್ಸ್ ನಾವು ಗಮನಿಸಿದಾಗ ವೋಟರ್ಸ್ ಡಿವೈಡ್ ಆಗಬಾರ್ದು. ಯಾಕಂದ್ರೆ ಪಾರ್ಟಿನ ನೋಡ್ಕೊಂಡು ಅವರು ವೋಟ್ ಹಾಕಿರ್ತಾರೆ, not as A individual ನೋಡಿ ವೋಟ್ ಹಾಕಿರೋದು. ಆ ಇಂಡಿವಿಜುವಲ್ ವರ್ಚಸ್ ಅನ್ನೋದನ್ನ ನಾವು ಕ್ರಿಯೇಟ್ ಮಾಡೋದು ಯಾವ ಥರ ಇರ್ತದೆ? ಗುಂಪುಗಾರಿಕೆ ಇಲ್ಲದೆ ಹೋದಾಗ ಮಾತ್ರನೇ ವರ್ಚಸ್ ಉಳಿತೈತೆ, ಇಲ್ಲ ಅಂದ್ರೆ ಉಳಿಯೋಲ್ಲ. ಸೊ ಅದನ್ನ ನಾವು ನಿಟ್ಟಿನಲ್ಲಿ ಅದನ್ನ ಒಂದು ಆ ಒಂದು ಪ್ರಯತ್ನದಲ್ಲಿ ನಾವು ಇದ್ದೀವಿ, ಒಂದು ಮಾಡುವಂಥ ಪ್ರಯತ್ನ. ಮುಂದೆ ಏನಾಗುತ್ತೋ ಗೊತ್ತಿಲ್ಲ.